ಇದು ನಗು, ಪ್ರೀತಿ ಮತ್ತು ನೆನಪುಗಳ ವಾರಾಂತ್ಯವಾಗಿರಬೇಕಿತ್ತು. ಇಬ್ಬರು ಯುವ ಜೋಡಿಗಳು, ಅಲೆಕ್ಸ್ ಮತ್ತು ಮಿಯಾ, ಜೋರ್ಡಾನ್ ಮತ್ತು ಲಿಲಿ, ಕಾಡಿನಲ್ಲಿ ಆಳವಾಗಿ ನೆಲೆಸಿರುವ ಆಕರ್ಷಕ, ಮರೆತುಹೋದ ಮನೆಗೆ ಹಳ್ಳಿಗಾಡಿನ ತಪ್ಪಿಸಿಕೊಳ್ಳಲು ಯೋಜಿಸಿದರು. ಅವರಿಗೆ ತಿಳಿದಿರಲಿಲ್ಲ ಮನೆ ಅವರಿಗಾಗಿ ಕಾಯುತ್ತಿದೆ ಎಂದು. ಮನೆ ಹಳೆಯದಾಗಿ ತೋರುತ್ತಿತ್ತು, ಆದರೆ ಅದು ಪಾತ್ರವನ್ನು ಹೊಂದಿತ್ತು. ಪುರಾತನ ಮೋಡಿ. ಅದು ಏಕಾಂತವಾಗಿತ್ತು, ಫೋನ್ ಸಿಗ್ನಲ್ ಇಲ್ಲ, ನೆರೆಹೊರೆಯವರಿಲ್ಲ, ಅವರು ಇಷ್ಟಪಟ್ಟ ರೀತಿಯಲ್ಲಿ. ಒಳಗೆ ಗೋಡೆಗಳು ಇತಿಹಾಸದೊಂದಿಗೆ ಪಿಸುಗುಟ್ಟಿದವು. ಕ್ರೀಕಿಂಗ್ ಫ್ಲೋರ್ಬೋರ್ಡ್ಗಳು, ತುಂಬಾ ಹತ್ತಿರದಿಂದ ವೀಕ್ಷಿಸಿದ ಬಣ್ಣದ ಭಾವಚಿತ್ರಗಳು ಮತ್ತು ಎಲ್ಲಾ ನಾಲ್ಕು ಪ್ರತಿಬಿಂಬಗಳನ್ನು ಎಂದಿಗೂ ತೋರಿಸದ ಭವ್ಯವಾದ ಕನ್ನಡಿ. ಆ ರಾತ್ರಿ ವಿಚಿತ್ರ ಸಂಗತಿಗಳು ಶುರುವಾದವು. ದೀಪಗಳು ಮಿನುಗಿದವು, ತಣ್ಣನೆಯ ಕರಡುಗಳು ಲಾಕ್ ಮಾಡಿದ ಕಿಟಕಿಗಳ ಮೂಲಕ ನೃತ್ಯ ಮಾಡಿದವು ಮತ್ತು ಖಾಲಿ ಕೋಣೆಗಳಿಂದ ನಗು ಪ್ರತಿಧ್ವನಿಸಿತು. ಅವರು ಅದನ್ನು ತಳ್ಳಿಹಾಕಿದರು. ಹಳೆಯ ಮನೆ, ಕ್ರೀಕಿ ಮರ. ಹೆಚ್ಚೇನೂ ಇಲ್ಲ. ಮರುದಿನ ಬೆಳಿಗ್ಗೆ ಲಿಲಿ ಕನ್ನಡಿಯ ಮುಂದೆ ಹೆಪ್ಪುಗಟ್ಟಿ ನಿಂತಳು. ಅವಳ ಪ್ರತಿಬಿಂಬ ನಗುತ್ತಿತ್ತು. ಆದರೆ ಅವಳು ಇರಲಿಲ್ಲ. ಅವಳ ಹಿಂದೆ ನೆರಳು ಚಲಿಸಿತು, ಆದರೆ ಯಾರೂ ಇರಲಿಲ್ಲ. ಜೋರ್ಡಾನ್ ಅದನ್ನು ನಕ್ಕರು, ಆದರೆ ಲಿಲ್ಲಿ ತನ್ನ ಬೆನ್ನುಮೂಳೆಯ ಕೆಳಗೆ ತೆವಳುತ್ತಿರುವ ಚಿಲ್ಲನ್ನು ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ. ಅವರು ಹೊರಡಲು ಪ್ರಯತ್ನಿಸಿದಾಗ ಬಾಗಿಲು ಬಗ್ಗಲಿಲ್ಲ, ಕಿಟಕಿಗಳು ಹೊರಗಿನಿಂದ ಹೊಡೆಯಲ್ಪಟ್ಟವು. ಅವರ ಕಾರಿನ ಕೀ ಹೋಗಿದೆ ಮತ್ತು ಮನೆಯ ಪ್ರತಿ ಗಡಿಯಾರವು 3 ಅವರ್ 7 ಮಿನಿಟ್ಗೆ ನಿಂತಿದೆ. ಬೇಕಾಬಿಟ್ಟಿಯಾಗಿ ಅವರು ಜರ್ನಲ್ ಅನ್ನು ಕಂಡುಕೊಂಡರು. ದಿನಾಂಕಗಳು, ಹೆಸರುಗಳು ಮತ್ತು ಎಚ್ಚರಿಕೆಯೊಂದಿಗೆ ಪುಟಗಳನ್ನು ಸ್ಕ್ರಾಲ್ ಮಾಡಲಾಗಿದೆ. ಮನೆಯು ಪ್ರೀತಿಯಿಂದ ಪೋಷಿಸುತ್ತದೆ ಮತ್ತು ಕೇವಲ ಒಂದು ಹೃದಯ ಬಡಿದಾಗ ಅದು ಕೊನೆಗೊಳ್ಳುತ್ತದೆ. ಪಿಸುಮಾತುಗಳು ಜೋರಾಗತೊಡಗಿದವು. ರಾತ್ರಿಯಲ್ಲಿ ಅಲೆಕ್ಸ್ ಸಭಾಂಗಣಗಳಲ್ಲಿ ನಡೆದುಕೊಂಡು ಹೋಗುವುದನ್ನು ತಾನು ನೋಡಿದ್ದೇನೆ ಎಂದು ಮಿಯಾ ಹೇಳಿಕೊಂಡಿದ್ದಾಳೆ. ಅವನು ತನ್ನ ಪಕ್ಕದಲ್ಲಿ ಮಲಗಿದ್ದನು. ಮತಿವಿಕಲ್ಪ ಶುರುವಾಯಿತು, ಪ್ರೀತಿ ಅನುಮಾನಕ್ಕೆ ತಿರುಗಿತು. ದಿನಗಳು ಕಳೆದವು. ಕಿರುಚಾಟ ಮೌನವಾಯಿತು. ಒಬ್ಬರು ಮಾತ್ರ ಹೊರನಡೆದರು. ಕಣ್ಣುಗಳು ಟೊಳ್ಳು, ಆತ್ಮವು ಬರಿದಾಗಿದೆ. ಮನೆಯವರು ತನಗೆ ಬೇಕಾದುದನ್ನು ತೆಗೆದುಕೊಂಡರು. ಮತ್ತು ಈಗ ಅದು ಮತ್ತೆ ಕಾಯುತ್ತಿದೆ. ನೀವು ಅಲ್ಲಿ ರಾತ್ರಿ ಕಳೆಯಲು ಧೈರ್ಯ ಮಾಡುತ್ತೀರಾ? ನೆನಪಿಡಿ, ನೀವು ಗೋಡೆಗಳಿಂದ ನಗುವನ್ನು ಕೇಳಿದರೆ ಅದು ಈಗಾಗಲೇ ತುಂಬಾ ತಡವಾಗಿದೆ.